ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಮೂವತ್ತೇಳು ಎರಡ್ ಸಾವಿರ ಇಪ್ಪತ್ತೈದರಂದು ಇವತ್ತಿನ ಚಟುವಟಿಕೆ ಜೊತೆಗೆ ನಿನ್ನೆ ಚಟುವಟಿಕೆ ಕೂಡ ನಾವು ಮಕ್ಕಳಿಗೆ ಮುಟ್ಟಿಸ್ತಾ ಇದ್ದೇವೆ. ಅದು ನಿನ್ನೆ ಚಟುವಟಿಕೆ ಏನಪ್ಪಾ ಅಂತಂದ್ರ ಜನಪದ ನೃತ್ಯ ಇದೆ. ಮಕ್ಕಳು ಚನ್ನಪ್ಪ ಚನ್ನಗೌಡ ಅನ್ನುವಂತ ಸುಂದರವಾದ ಹಾಡಿಗೆ ನೃತ್ಯವನ್ನ ಮಾಡಲಿದ್ದಾರೆ. ನೃತ್ಯ ಮಾಡುವಂತ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಮೊದಲು ಒಂದು ಜೋರ ಮಕ್ಕಳೇ ಹಾಡ ಹಾಡ್ತಾರ, ಅವರೇ ಹಾಡ ಹಾಡ್ತಾರ, ಅವರೇ ಡ್ಯಾನ್ಸ್ ಮಾಡ್ತಾರ. ಅಂದ್ರೆ ಅವರೇ ಅಂದ್ರಲ್ಲ, ಬೇರೆ ಇಬ್ರು ಹಾಡ ಹಾಡ್ತಾರ, ಇಬ್ರು ಡ್ಯಾನ್ಸ್ ಮಾಡ್ತಾರ. ಸರ್, ನೀವು ಹಂಗ
ಕೆಳಗೆ ಏನೋ ಸ್ವಲ್ಪ ಕೆಳಗೆ ಬರಲಿ, ಬರೀ ಮೂತಿ ಬರೋದು ಬೇಡ.
ಹಾಡ.
ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನ. ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ಬಾಳಿಯ ಬನದಾಗ ನಾ ಹೆಂಗ ಬಾಗಿ ಬರಲವ್ವ, ಬಾಳಿಯ ಬನದಾಗ ನಾ ಹೆಂಗ ಬಾಗಿ ಬರಲವ್ವ. ಬಾಳಿಯ ಗೊನೆ ಬಾಗಿ ನನ್ನ ಬೆನ್ನು ತಾಕಿತ್ತ, ಬಾಳಿಯ ಗೊನೆ ಬಾಗಿ ನನ್ನ ಬೆನ್ನು ತಾಕಿತ್ತು. ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ಅರುಮೂರು ಒಂಬತ್ತು ಒಂಬತ್ತು ಚಿತ್ರದ ಕೊಡನವ್ವ, ಅರುಮೂರು ಒಂಬತ್ತು ಒಂಬತ್ತು ಚಿತ್ರದ ಕೊಡನವ್ವ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನ. ಚನ್ನಪ್ಪ ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ನಿಂಬಿಯ ಬನದಾಗ ನಾ ಹೆಂಗ ಬಾ ನಂಬಿ ಬರಲವ್ವ, ನಿಂಬಿಯ ಬನದಾಗ ನಾ ಹೆಂಗ ನಂಬಿ ಬರಲವ್ವ. ಮುಳ್ಳು ತಾಕಿತ್ತು ತಂಗಿ ಸೆರಗು ಹರದಿತ್ತು, ಮುಳ್ಳು ತಾಕಿತ್ತು ತಂಗಿ ಸೆರಗು ಹರದಿತ್ತು. ಅಣಿಗೆರಿ ಕೆರೆಯಾಗ ತೆರೆ ಹೊಡೆದು ನೀರು ತುಂಬುವಾಗ, ಅಣಿಗೆರಿ ಕೆರೆಯಾಗ ತೆರೆ ಹೊಡೆದು ನೀರು ತುಂಬುವಾಗ, ಕಲ್ಲು ತಾಕಿತ್ತ ತಂಗಿ ಬಿಂದಿಗೆ ಹೊಡೆದಿತ್ತ, ಕಲ್ಲು ತಾಕಿತ್ತ ತಂಗಿ ಬಿಂದಿಗೆ ಹೊಡೆದಿತ್ತ. ಅವ್ವ ಇವನ್ಯಾರ ಮಂಚದ ಮ್ಯಾಲ ಮಲಿಗ್ಯಾನ, ಅವ್ವ ಇವನ್ಯಾರ ಮಂಚದ ಮ್ಯಾಲ ಮಲಿಗ್ಯಾನ. ಗೊತ್ತಿಲ್ಲೇನವ್ವ ತಂಗಿ ಶಿಶುನಾಳ ಶರೀಫಜ್ಜ, ಗೊತ್ತಿಲ್ಲೇನವ್ವ ತಂಗಿ ಶಿಶುನಾಳ ಶರೀಫಜ್ಜ. ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ಚನ್ನಕ ತಂದೇನಾ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನ.